ನೇಮೊಗ ಅದೇ ಮದುವೆ ಮನೇಲಿ ಸಾಮಾನೆಲ್ಲ ಉಳ್ಕೊಂಡಿದ್ದು, ಇನ್ನೂ ಸುಮಾರು ಸಾಮಾನು ಉಳ್ಕೊಂಡಿದ್ದು ಕಣ್ಮಗ, ಮನೆ ಸಾಮಾನೆಲ್ಲವ ನಾನು ಕೊಟ್ಬಿಡೋದ ವಸಿಯ ಇವಳಿಗೆ ಕಾವೇರಿಯ ಮನೆಗೂ ನಿಮ್ಮ ಮನೆಗೆ ಹೊಸಸಿ ಕೊಟ್ಬಿಡೋದ ಅಂತ ಅನ್ಕೊಂಡೆ ನಾನು. ಏ ಫೋನ್ ಮಾಡಿತ್ತು ಕಿವುಡಮ್ಮ ಆಗ್ಲೇ, ಹಂಗಂದಿದ್ಕೆ ಕಿವುಡಮ್ಮ ಬೇಡ ಕತೆ, ಅಲ್ಲಿ ಇಲ್ಲಿಗೆ ಎಲ್ಲಿಗೂ ಏನು ಸಾಮ್ಗೆ ಮನೆ ಕೊಡಕ್ಕೆ ಹೋಗ್ಬೇಡಿ, ಊಟ ಗೀಟ ತಿಂಡಿ ಗಿಂಡಿ ಇದ್ರೆ ಅಕ್ಕಪಕ್ಕಲ್ಲಿ ಕೊಟ್ಬಿಡಿ, ಅನ್ಯಾಯ ಆಯ್ತದೆ. ಇನ್ನು ಸಾಮ್ಗೆ ಮನೆ ಅತ್ತ ಗೀತ ಕೊಡಕ್ಕೆ ಹೋಗ್ಬೇಡಿ, ಮದುವೆ ಆಗಿರೋವಳು ಮಗಳವಳೆ, ಆಮೇಲೆ ಹಂಗೆ ಮಡಿಕೋ, ಅವರು ಬತ್ತಾ ಇರ್ತಾರಲ್ಲ ಒಯ್ತಾ ಇರ್ತಾರಲ್ಲವ, ಹೊಸ್ದಾಗಿ ಮದುವೆ ಆಗೋರೆಲ್ಲ ಮನೆಗೆ ಬರೋದು ಹೋಗೋದು ಮಾಡ್ತಾ ಇರ್ತಾರೆ, ಖರ್ಚು ಗಿರ್ಚಿಗೆಲ್ಲ ದುಡ್ಡು ಕಾಸು ಸಿಗೋಕ್ಕಿಲ್ಲ, ಹೆಂಗಿರು ಸಾಮಾನವೆಲ್ಲ ಸುಮ್ಮನೆ ಇವು ಮಡಿಕೊಂಡು ಇನ್ನೊಂದು ವರ್ಷಕ್ಕಂಟ ಮಾತಾಡಂಗಿಲ್ಲ, ಅಚ್ಚುಕಟ್ಟಾಗಿ ಸಾಮಾನೆಲ್ಲ ಇರ್ತವೆ, ಅತ್ತಾಗಿತ್ತಾಗಿ ಕೊಡಕ್ಕೆ ಹೋಗ್ಬೇಡಿ, ನೀವೇ ಮಡಿಕೊಳ್ಳಿ ಅಂತ ಅಂತಿತ್ತು. ಅದಕ್ಕೆ ಸರಿ ಅಮ್ಮ, ಅವ್ವನ್ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಅಂದೆ ಕಣಮ್ಮ. ಅಲ್ಲ ಅದು ಸರಿಯಾಗಿದೆ, ಅವ್ರು ಹೇಳಿದ್ವಿ ಮದುವೆ ಸಾಮಾನು ಉಳ್ಕೊಂಡಿದ್ವಲ್ಲ, ನಾನು ನಿಮ್ಮ ಮಟ್ಟಿಗೋಸಿ ಅವಳಿಗೋಸಿ ಕೊಟ್ಬಿಡೋದ ಅಂತ ಅನ್ಕೊಂಡಿದ್ದೆ ಕಣ್ಮಗ. ಏನು ನಮ್ಮ ಮನೆಗೇನು ಬೇಡ ಕಣವ, ನಮ್ಮ ಮನೆಗೇನು ಬೇಡ, ಕೊಡೋದು ಬೇಡ, ಏನು ಬೇಡ, ಬೇಕಾದ್ರೆ ನೀನು ಕಾವೇರಿ ಮನೆಗೆ ಕೊಡೋದಿದ್ರೆ ಕೊಡು, ಬೇಡ ಅನ್ನೋಕ್ಕಿಲ್ಲ, ನಮ್ಮ ಮನೆಗೆ ಅವರೇ ತತ್ತಾರಲ್ಲ ಸಾಮ್ಗೆ ಮನೆಲ್ಲನೂ ಮಡಿಕೊ ನೀನು ಅಂತಾನೆ ಕಿವುಡಮ್ಮ ಇಡೋದು ಸರಿಯಾಗಿದೆ. ಕಾವ್ಗೆ ಬೇರೆ ಗಂಡನ ಜೊತೆ ಬಂದಾಗ ಆಮೇಲೆ ಹಬ್ಬ ಗಿಬ್ಬಕ್ಕೆ ಏನಾದ್ರು ಬರ್ತಿರ್ತಾರೆ ಹೊಸ್ದಾಗೆ ಮದುವೆ ಆಗೋರೆಲ್ಲ, ಆಮೇಲೆ ಪರದಾಡಕ್ಕೆಲ್ಲ ಹೋಗ್ಬೇಡ, ಈಗಲೇ ಸಾಲಕ್ಕೆಲ್ಲ ಎಲ್ಲ ಮಾಡ್ಕೊಂಡಿದ್ದಿ, ದುಡ್ಡು ಕಾಸೆಲ್ಲ ಇಲ್ಲ, ಏನೋ ಅವ್ರು ಬಂದಾಗ ನೀನು ಅಲ್ಲಿದ್ದ ಅಲ್ಲಿ ಇಲ್ಲಿ ಪರದಾಡಿಯಾ, ಕೆಲ್ಸಕ್ಕೆ ಹೋಗ್ಬೇಕು, ಏನೋ ದುಡ್ಡು ಕೊಡೋ ಗಂಟ ಕಾಯ್ಕ ಕೂತ್ಕೋಬೇಕು, ಸರಿಯಾಗಿ ಹೇಳತ್ತೆ ಕತೆ ಕಿವುಡಮ್ಮ. ಇನ್ನೇನವ ಅಲ್ಲಿ ಮನೆಯಲ್ಲಿ ಸಾಮಾನೆಲ್ಲನೂ ಅಲ್ಲಿ ಗುಡ್ಡೆ ಹಾಕಿವ್ನಿ ಎಲ್ಲ ತಂದ್ಬಿಟ್ಟು ಬಟ್ಟೆ ಎಲ್ಲ ಹಂಗೆ ಅವೆ, ಯಾವಾಗ ಒಕ್ಕಳದು? ಅಯ್ಯ ಮಗ, ನಾಳೆ ಕೊಕ್ಕಳದಾಗಂತ ಹಾಕೋ, ಏನಾತ್ರು ಬಾ, ಹಾಂ ನಾಳೆ ಕೊಕ್ಕಂಡ್ರೆ ಆಯಿತು, ತಲೆ ಕೆಡ್ಸ್ಕೊಬೇಡ, ಏನೋ ಆತ್ರ ಬಂದವ್ರಂಗಾಡಾರ. ನೀನೇನು ಅಕ್ಕಿ ಕೊಡಕ್ಕೇನು ಬರೋದೇನು ಬೇಡ, ನಾನಿಲ್ವಾ, ನಾನು ಅಕ್ಕತೀನಂತ ತಲೆ ಕೆಡ್ಸ್ಕೊಬೇಡ. ಅಲ್ಲ ಕಣವ, ಅದೇ ಏನೋ ಮರ್ತ್ಕೊಂಡೆ ನಾನು, ಏನಂದರೆ ನಾನುವೇ ಇದು ಕಾರ್ಗಿರ್ನಾರ ಮುಗಿಸ್ಕೊಂಡು ಬೀಗ್ರೂಟ ಕನ್ನ ಮುಗಿಸ್ಕೊಂಡು ನಾನು ಹೋಯ್ತೀನಿ ಕಣವ. ಅದಕ್ಕೆ ಹೋಗುವೆ ಇರು, ಕೇಳ್ತೀನಿ ನಿಮ್ಮ ಅತ್ತೆಯ ಕಿವುಡಕ್ಕನ್ ಕೇಳ್ತೀನಿ ಇರು, ನಾನು ನೋಡ್ಕೊತೀನಿ ಅಂತವ್ರೆಲ್ಲ. ಏ ಪಾಪ ಕಿವುಡಮ್ಮನಿಗೆ ಕಾಲು ಕೈಯೆಲ್ಲ ನೋವು, ಕಿವುಡಮ್ಮನಿಗೇನು ಹುಡುಗಿನ ಕಿವುಡಮ್ಮ ಆಗ್ಲಿಂದ ಕೆಲಸ ಮಾಡಿ ಮಾಡಿ ಸಾಕಾಗದೆ, ಈಗಲೂ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದ ಬೇಡ ಅನ್ಕೊಂಡಿದ್ರು. ಅದಕ್ಕೆ ಕಿವುಡಮ್ಮ ಮದುವೆಗೆ ಹೋಗಿದ್ದು ಬರಲಿ ಅಂತ ಕಳಿಸಿದ್ದು. ಅತ್ತೆ ಮದುವೆ ದಿನ ಹೋಗಿ ಬಂದಿದ್ರೆ ಆಯ್ತಿತ್ತಿಲ್ವ ಸಾಕಲ್ವ ಅಂತ ಅಂತಿತ್ತು. ಅದಕ್ಕೆ ಕಿವುಡಮ್ಮ ಬೇಡ ತಂಗಿ ಮದುವೆ ಹಂಗೆ ಹಿಂಗೆ ಅಂತಿದ್ರು. ಇನ್ನೂ ಒಂದು ವಾರ ಅದಲ್ಲ ಕನ್ನಾರೆ, ಅದು ಮುಗಿಸ್ಕೊಂಡು ಹೋಯ್ತೀನಿ ಕಂತಕೋ. ಇನ್ನೇನು ಮಾಡೋದವ ಇಲ್ಲಿ ಕೂತ್ಕೊಂಡು ಏನು ಮಾಡೋಣ ನಾನು? ಆಮೇಲೆ ಅಲ್ಲುವೇ ಹೋದ್ರೆ ಹುಸಿ ಸಮಾಧಾನ ಆಯ್ತದೆ ಅತ್ತೆಗೂ. ಅತ್ತೆಗೂ ಹುಷಾರಿಲ್ವಲ್ಲ, ಅತ್ತೆಗೆ ತಗೋ ಓಡಾಡೋಕೆ ಆಯ್ಕಿಲ್ಲ. ಇನ್ನು ಮನೇಲಿ ಎಲ್ಲಿಗೂ ಕಿವುಡಮ್ಮ ಅವ್ರು ಎಲ್ಲಿಗೂ ಹೋಗೋಕ್ಕಾಯ್ತಾ ಇಲ್ಲ. ನಾನು ಹುಸಿ ಮನೇಲಿದ್ದರೆ ಹುಸಿ ಮಾಲಕವ್ರಿಗಾರು ಊಟ ಗೀಟ ಎಲ್ಲ ಕೊಡೋದು ಹಂಗೇನಾದ್ರು ಮಾಡ್ಬೋದು. ಆಮೇಲೆ ಇವರವರೆಲ್ಲ ರತ್ನಕ್ಕ ಅವರು ಸೀಮಂತ ಶಾಸ್ತ್ರ ಮುಗಿಸ್ಕೊಂಡು ಊರಿಗೆ ಹೋಗೋರೆ. ಅವ್ರಿಗೆ ಮೊಗ್ಗಿಗಾದರೆ ಅಮ್ಮವರೆಲ್ಲ ಆಸ್ಪತ್ರೆಗೆಲ್ಲ ಹೋಗ್ಬೇಕಂತ ನೋಡ್ಕೊಂಡು ಮಾಡ್ಕೊಂಡಿರೋಕ್ಕೆ ಆಗ ಹಿಂಸೆ ಆಯ್ತದೆ ಅಂತ. ಹ್ಞೂ ಸರಿ ಕಣ್ಮಗ, ಹ್ಞೂ ಸರಿ ಕತೆ, ನಿನ್ನಿಷ್ಟ, ನಿನಗೆ ಹೆಂಗಾದದೋ ಹಂಗೆ ಮಾಡು. ನಾನೇನೋ ಇರು ಅಂದ್ಬಿಡ್ತೀನಿ. ಅಲ್ಲಿರೋ ಪರಿಸ್ಥಿತಿಗಳು, ಅಲ್ಲಿರೋ ಹೆಂಗಿದವು, ಅಲ್ಲಿರೋ ಸಮಸ್ಯೆಗಳು ಸರಿ ಕತೆ. ಹೆಂಗಿರಿ ಇನ್ನೊಂದು ವಾರ ಇರ್ತಿದ್ಯಲ್ಲ ಇರು, ಕೆಲಸ ಕೆಲಸ ಅದಿದ್ದು ಅಂತ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ. ನಾನು ಮಾಡ್ಕೊಂತೀನಿ, ಕಾ ಮಾಡ್ಕೊತೀನಿ. ಹುಸಿ ತಳಾರ ಆಯ್ತದೆ, ಆದರೆ ಆಗಲಿ ಸಿಕ್ಕಿಲ್ಲ ಅದಿದ್ದು ಕೆಲಸ ಹಂಗೆ ಹಿಂಗೆ ಅಂತ ಮುಟ್ಟಕ್ಕೆ ಹೋಗ್ಬೇಡ.
ಈಗ ಸಾಮಾನೆಲ್ಲ ಹಂಗೆ ಬಿದ್ದಿರಲಿ, ನನಗೆ ಭಾರಿ ಸುಸ್ತಾದಂಗೆ ಆಗ್ಬಿಟ್ಟದೆ. ಒಂದ್ಗಳಿಗೆ ಕುತ್ಕೋತೀನಿ, ಕಾಪಿ ಗೀಪಿ ಕಾಯ್ಸ್ಕೊ ಕುಡಿದ್ಬಿಟ್ಟು ಆಮೇಲೆ ಬೇಕಾದ್ರೆ ಸಾಮಾನೆಲ್ಲ ಒಂತವಕ್ಕೆ ಎತ್ತು ಮಡಗ್ತೀನಿ. ಹ್ಞೂ ಸರಿ ಕಣವ, ಕಾಪಿ ಕಾಯಿಸ್ಕೊಡೋಣ. ಅಯ್ಯೋ ಬೇಡಕ ಕೂತ್ಕೋ, ನಿನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಇನ್ನೇನು ಮಾಡೋದು, ಬೇಡ ಕತೆ, ಕೂತ್ಕೋ. ನೀ ಗ್ಯಾಸ್ ಕೆಲ್ಸದ ಬಗ್ಗೆ ಮಗ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಾನು ಎಲ್ಲ ಕೆಲಸ ನಾನು ಮಾಡ್ಕೊತೀನಿ. ಈಗ ಹೊಸಿ ಸಾಕಾಗ್ಬಿಟ್ಟದೆ. ಹಾಂ, ಟೀಗೆ ಕಾಯಿಸ್ಕೊಂಡು ಒಂದು ಕಡೆಗೆ ಮನೆ ಕಳದೆ. ನಿಮ್ಮ ಅಪ್ಪ ಎಲ್ಲಿಗೆ ಹೋದ? ತಿಮ್ಮ ಎಲ್ಲೋದ? ತಿಮ್ಮನುವೇ ನಾನು ಹೋಯ್ತೀನಿ ಹೋಯ್ತೀನಿ ಅಂತ ಏನು ಆಟ ಮಾಡ್ತಾ ಕೂತವನೆ. ಬ್ಯಾಡ ಅಂದರೂ ಕೇಳ್ತಾ ಇಲ್ಲ. ನಾನು ಹೋಯ್ತೀನಿ ನಾನು ಹೋಯ್ತೀನಿ ಪುಟ್ಟಿ ಜೊತೆಗೆ ಅಂತ ಹೋಗ್ದೀವ್ನಿ. ಈಗ ಬೇರೆ ನನಗೆ ಬೇರೆ ಎದುರಿಕೆ ಅಂತ ಕೂತದೆ. ಪುಟ್ಟಿ ಬೇರೆ ಕಳಿಸ್ಬಿಟ್ಟಿನಿ, ಅದು ಎಲ್ಲೂ ಇರ್ತಿದ್ದಿಲ್ಲ ನಾನು ಬಿಟ್ಬಿಟ್ಟು. ಇನ್ನು ಎಲ್ಲ ಆಟ ಗೀಟ ಮಾಡಾಡೋ ಅಂದ್ಬಿಟ್ಟು ಇನ್ಯಾರು ಕಳ್ಸೋಕ್ಕಾಗದು? ಮನೆ ಸಣ್ಣ ಕಳಿಸ್ಬೇಕು ಜೊತೆಲಿ ನಮ್ಮವರು ಅಂದ್ಬಿಟ್ಟು. ಏನು ಕಿವುಡ್ ಗಿಡಕ್ಕೆ ಅವರು ಹೋಗ್ಬೋದಾಗಿತ್ತು, ಅವ್ರಿಗೂ ಅಲ್ಲಿ ಮನೇಲಿ ಕೆಲಸ. ಅದು ಅದನ್ನೇ ಏನೋ ಅರ್ಜೆಂಟ್ ಬನ್ನಿ ಅಂದ್ಬಿಟ್ಟು ಫೋನ್ ಬೇರೆ ಮಾಡಿದ್ರು. ಅದಕ್ಕೆ ಅವ್ರಿಗೇನು ಹೇಳಲಿಲ್ಲ. ಪುಟ್ಟಿ ಕಳಿಸ್ತೀವಿ, ಅದು ಏನು ಮಾಡಾಡೋ ಕಣೆ, ಫೋನ್ ಮಾಡಿ ಕೇಳು ಮುಖ ಹೋದ್ರೆ ಹೆಂಗೆ ಏನು ಎತ್ತ ಅಂದ್ಬಿಟ್ಟು ಹೊಸಿ ವಿಚಾರಿಸು. ಹ್ಞೂ ಸರಿ ಕಣವ, ಕೇಳ್ತೀನಿ ಕಣ್ ತಕೋ. ಇನ್ನೇನವ, ಅಪ್ಪ ಎಲ್ಲೋಯ್ತು? ಅಯ್ಯೋ ನಿಮ್ಮ ಅಪ್ಪ ಎಲ್ಲೋಗಿ ನಿಂತಿದ್ದನೋ ಕಣೆ, ಸಾಮಾನು ತಂದ ತಂದ್ಬಿಟ್ಟು ಇಡಕ್ಬಿಟ್ಟು ಅದು ಎತ್ತಾಗ ಹೋದ್ನೋ ಕಣೆ ಏನೋ. ಈಗ ಏನು ಮಾಡೋದು ಮಗ? ಊಟ ಗೀಟ ಎಲ್ಲ ಅದೇ, ಅಡುಗೆ ಏನು ಮಾಡೋದು ಬೇಡ. ನಿನಗೇನಾದ್ರು ಮಾಡ್ಕೊಡ್ಬೇಕಾ? ಇಲ್ಲ ಕಣವ, ಏನು ಬೇಡ, ಅಲ್ಲಿರೋದನ್ನೇ ಉಣ್ಕೊಂಡು ತಿನ್ಕೊಂಡು ಮನೆ ಕಳದೆ. ನಿನ್ನ ಗಂಡ ಏನಂತು? ಅಲ್ಲೇ ಹೋಯ್ತೀನಿ ಅಂತ ಇಲ್ಲ ಬರ್ತೀನಿ ಅಂತ ಕರೆದೆ ಕಣವ. ಬನ್ನಿ ಹೋಗಿರಿ, ಇಲ್ಲಿ ಕರ್ನಾಟಕ ಗಂಟೆ ಇದ್ಬಿಟ್ಟು ಅಂದೆ. ಅದಕ್ಕೆ ಅಮ್ಮನ ಬಿಟ್ಬಿಟ್ಟು ಆಮೇಲೆ ಬರ್ತೀನಿ ಅಂದರು. ನೋಡದ ಇನ್ನೊಂದು ಸ್ವಲ್ಪ ಫೋನ್ ಮಾಡ್ತೀನಿ, ಬಂದರೆ ಬರಲಿ ಬರ್ದಿರಲಿ, ಇನ್ನೇನು ಮಾಡೋಕ್ಕಾಗದ, ಹಿಂಸೆ ಮಾಡೋಕ್ಕಾಗತ್ತ. ಆಮೇಲೆ ಅತ್ತೆ ಏನು ಅನ್ಕೊಳಕ್ಕಿಲ್ಲ, ಸಂಜೆ ಗಂಟೆ ಅಲ್ಲೇ ಹೋಗಿ ನಿಂತ್ಕೊತಾರೆ ಏನಕ್ಕಿಲ್ವ, ಪಾಪ ಅವ್ರು ಬಂದು ಮೂರು ದಿವಸ ಆಯಿತು, ಇಲ್ಲೇ ಕೆಲಸ ಕೆಮ್ಮಿ ಅದು ಇದು ಅಂತ ಮಾಡ್ತಾವ್ರೆ. ಅಮ್ಮ ಕೇಳ್ತೀನಿ, ಫೋನ್ ಮಾಡ್ತೀನಿ ಆಮೇಲೆ, ಈಗೇನು ಮಾಡೋಕೆ ಹೋಗಿಲ್ಲ. ಆಮೇಲೆ ಫೋನ್ ಮಾಡ್ಬಿಟ್ಟು ಏನು ಹೆಂಗೆ ಎತ್ತ ಅಂದ್ಬಿಟ್ಟು ಹುಸಿಯ ವಿಚಾರಿಸ್ಬಿಟ್ಟು ಕರಿತೀನಿ ಅವ್ರನ್ನ. ಬಂದರೆ ಬರಲಿ ಬರ್ದಿರಲಿ, ತಲೆಗೆಲ್ಲ ಕೆಡ್ಸ್ಕೊಬೇಡ. ಅಕಸ್ಮಾತ್ ಅವ್ರು ಬಂದ್ಗಿಂದ್ರೆ ಬರಲಿ, ಹೆಂಗಿರು ಊಟ ಅದಲ್ಲ ಅದನ್ನ ಈಗ ಕೊಡೋಕ್ಕಾಯ್ತದೆ. ಸರಿ ಕಣ್ಮಗ, ಸರಿ ಮತ್ತೆ ಹೆಂಗಿದ್ರೆ ಇನ್ನೇನವ ಮನೆ ಕನ್ನಡಿ, ನಿನಗೂ ಸಾಕಾಗೋಗ್ಬಿಟ್ಟದೆ. ಕೆಲಸ ಬಸ್ಸಿ ಮಾಡ್ದೆ ಕೆಲಸವ ಎಲ್ಲ ಇಳ್ಕೋದು ಮಾಡೋದು ಮಾಡಬೇಡ ಅಂದೆ ತೂಕ ಪಕ್ಕವ, ಆದರೂ ಕೇಳಲಿಲ್ಲ. ಆದಷ್ಟು ಆದಷ್ಟು ಕಣವ ಅನ್ಕೊಂಡು ಮಾಡ್ತಾ ಕೂತಿದ್ದಿ ಕೆಲಸ ಎಲ್ಲನೂ. ಏ ಜಾಸ್ತಿ ತೂಕ ಪಕ್ಕ ಏನು ಎತ್ತಿಲ್ಲ ಕಣ್ ತಕೋ, ಸಣ್ಣ ಸಣ್ಣವನ್ನೆಲ್ವ ಎತ್ಕ ಹಿಡ್ಕೊ ಬಂದಿರೋದು. ನಾ ಏನು ಜಾಸ್ತಿ ತೂಕದವನ್ನೆಲ್ಲ ಎತ್ತಕ್ಕೋಗಿಲ್ಲ, ಏನೂ ಇಲ್ಲ ಕತನಿ, ತಲೆ ಕೆಡ್ಸ್ಕೊಬೇಡ, ಏನು ಹಾಕಿಲ್ಲ. ಬೈಲಿ ಮತ್ತೆ ಮನೆ ಕಳದ ತಗಿ, ಸಾಕು ಸಾಕಾಗಿ ಹೋಗ್ಬಿಟ್ಟದೆ ನನಗೂ. ಅಪ್ಪಂಗೆ ಫೋನಾರು ಮಾಡುವೆ, ನಿನ್ನ ಫೋನ್ ಇಟ್ಕೊಂಡಿದ್ದಲ್ಲ ಅಪ್ಪಂತ ಬಿದ್ದದೇನಲ್ವ ಫೋನು? ಉಂಕರ್ ಮಗ, ನನ್ನ ಫೋನ್ ಇತ್ತಲ್ಲ ನಿಮ್ಮ ಅಪ್ಪನೇ ಜೋಬಕ್ಕೆ ಹೋಗಿದ್ದಾನೇನೋ, ಫೋನ್ ಮಾಡು. ಆಮೇಲೆ ಆ ಮಾರಾಯನಿಗಂತೂ ಜ್ಞಾನ ಇಲ್ಲ, ಕುಡಿಯೋಕೆ ಒಂದು ಇನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರೂ ಅದು ಬೇಕಾದ್ರೆ ಕೊಟ್ಬಿಡ್ತಾನೆ ನಿಮ್ಮಪ್ಪ. ಇರೋದೊಂದು ಫೋನು ಕಷ್ಟ ಸುಖಕ್ಕೊಂದು ಅದೇ. ಆಮೇಲೆ ನೆಟ್ವರ್ಕ್ ನೆಟ್ವರ್ಕ್ ಮಡಿಕೊಳಕಿಲ್ಲ, ಅಲ್ಲಿ ಇಲ್ಲಿ ಕೆಡಿಕೊಳ್ಳೋದು, ನೀರಿಗಿರೊಳಗೆ ಬೀಳಿಸ್ಕೊಳ್ಳೋದು, ಹಂಗೆ ಮಾಡ್ಕೊಂಡು ಎಲ್ಲನೂ ಹಾಳು ಮಾಡ್ಕೊ ಕೂತಿರೋದು. ಆ ಮಾರಾಯ ಅಂತೂ ಫೋನುಗಿನ ನೆಟ್ವರ್ಕ್ ಮಡಿಕೊಳಕ್ಕೆ ಇಲ್ಲ, ಎಲ್ಲನೂ ಅಲ್ಲಿ ಇಲ್ಲಿ ಕೆಡಿಕೊಳ್ಳೋದು, ಹಾಳು ಮಾಡೋದು, ಮುಟ್ಟೋದು ಹಂಗೆ ಮಾಡ್ತಾನೆ. ಮೊದಲು ಇಸ್ಕೊಂಡ್ ಮಡಿಕೋಬೇಕು ತಾಳು, ಇರೋದೊಂದು ಫೋನ್ ಕಷ್ಟ ಸುಖಕ್ಕೆ ಏನು ಮಾಡೋದು? ಹ್ಞೂ ಅಯ್ಯೋ ಅವ್ನಿಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಯಾವಾಗಲೂ ಹೊಟ್ಟೆ ಉರ್ಸ್ ಮೊಟ್ಟೆ ಕೊಡ್ತಾನೆ. ಏನಾರುವೆ ಓಡಾಡ್ಕೊಂಡು ಮಾಡೋದ ಮುಟ್ಟದ ಹೆಂಗೆ ಏನು ಅಂತಂದ ಏನೂ ಇಲ್ಲ. ನಿನ್ನ ಗಂಡ ಇರೋದಕ್ಕೆ ಸರಿ ಆಯ್ತಲ್ಲ ಓಡಾಡ್ಕೊಂಡು ಮಾಡೋಕ್ಕೆ, ಇಲ್ಲ ಅಂದಿದ್ರೆ ಏನು ಕತೆ ಅಂತ.
ಅಯ್ಯೋ ಬಿಡವ, ಅಪ್ಪ ಯಾವಾಗಲೂ ಹಂಗೆ ತಾನೇ, ಅಪ್ಪನ ಬುದ್ಧಿ ಬಿಟ್ಟದ. ಸುಮ್ಮನೆ ಈಗ ಯೋಚನೆ ಮಾಡಿ, ಈಗಲೇ ತಲೆನೋವು ಅಂತಿದೆ ಅಂತೆಲ್ಲ ಏನಕ್ಕೆ ಏನಕ್ಕೆ ಯೋಚನೆ ಮಾಡಿ? ಫೋನ್ ಮಾಡ್ತೀನಿ ಬಿಡಿ ಈಗ. ಅಪ್ಪ ಫೋನ್ ತಗೋಬೇಡಿ ಅಂತವ ಅಂತಾನೆ. ತಿಮ್ಮ ಎತ್ತಾಗೆ ನಿಂತಿದ್ದಾನ, ಅವನು ಕರ್ಕೊಂಬಂದು ಮನಗಿಸ್ಕೋಬೇಕು. ಕುಣ್ದಿ ಕುಣ್ದಿ ಸಾಕಾಗಿ ಹೋಗವನೇ ಅವನುವೆ. ಅಯ್ಯೋ ಹೋಗು ಮಗ, ಏನು ಮಾಡ್ಕ ಸಾಯೋದು, ನನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಎತ್ತಾಗೆ ಎತ್ತಾಗಂತ ಹೊಡೆದಾಡನೆ, ಏನು ಮಾಡೋದು? ಥು, ಅಯ್ಯವ್ವ ಭಾರಿ ಬೇಜಾರಾಗ್ಬಿಟ್ಟದೆ ನನಗೆ. ಅಯ್ಯೋ ಬಿಡವ, ಏನೇನು ಯೋಚನೆ ಮಾಡಬೇಡ ನೀನು. ಮೊದಲು ಕಾವೇರಿ ಮದುವೆ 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 ಅನ್ಕೊಂಡು ಏನು ಅದನ್ನೇ ಯೋಚನೆ ತಂದು ಮಡಿಕೊಂಡಿದ್ದೆ. ಈಗ ಮದುವೆಯು ಮುಗೀತು, ಇನ್ನೇನು ಇನ್ನೇನು ಇಲ್ಲ ತಾನೇ, ನೆಮ್ಮದಿಯಾಗಿರು ನೀನು. ಒಂದು ಯೋಚನೆ ಹೋದರೆ ಇನ್ನೊಂದು ಯೋಚನೆ ತಲೆಗೆ ಬಂದು ಕೂತ್ಕೋತವೆ ಕಣವ. ಒಂದು ಒಂದಿಲ್ಲ ಅಂದರೆ ಇನ್ನೊಂದು ಬಂದು ಕೂತ್ಕೋತವೆ, ಏನು ಮಾಡೋದು? ಮೊದಲು ನಿನ್ನ ಮದುವೆ, ಆಮೇಲೆ ಇವಳು ಮದುವೆ ಆಗೋದ್ರೆ ಆಯಿತು ಅಂತಿತ್ತು. ಈಗ ಮದುವೆ ಆಯಿತು, ಎಲ್ಲ ಆಯಿತು, ಈಗ ಇನ್ನೊಂದು ಯೋಚನೆ. ನಿಮ್ಮ ಮನಸ್ಸು ಯೋಚನೆ ಬಿಟ್ಟು ಆಚೆಗೆ ಬರೋಕ್ಕಿಲ್ಲ ಕಂತಕೋ, ಬರೀ ಯೋಚನೆ ಮಾಡಿ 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 ಸತ್ತೋಗ್ಬಿಡ್ತಾನ ತಗಿ. ಅವ್ವ ನಿನ್ನ ಜೊತೆ ಕೂತ್ಕೊಂಡ್ರೆ ಈಗ ನನಗೂ ತಲೆನೋವು ಬಂದ್ಬಿಡ್ತದೆ. ತಡು, ಆಲೆ ತಲೆನೋವು ಬಂದದೆ, ಹೋಗಿ ಮನೆ ಕತ್ತೀನಿ. ಈಗ ಹೋಗಿ ಮನೆ ಕಂಡ್ರೆ ಸರಿ ಆಯಿತು, ಇಲ್ಲಾಂದರೆ ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಹೋಗಲ್ಲ ನಂಗೆ ಆಗೋಯ್ತು. ತಡು, ನೀನು ಏನಾರು ಮಾಡ್ಕೋ, ನಾನು ಹೋಗಿ ಮನೆ ಕತ್ತೀನಿ. ಸರಿ ಹೋಗಿ ಮನೆಗೆ ಹೋಗು, ನನ್ನ ಬಗ್ಗೆ ತಲೆಗೆಲ್ಲ ಕೆಡ್ಸ್ಕೊಬೇಡ. ಹಂಗಿದ್ರೆ ಸಾಮಾನ ಇಲ್ಲೇ ಮಡಿಕೊಳ್ಳೋಣ. ಹ್ಞೂ ಮಡಿಕೋ, ನನಗೂ ನನಗಂತೂ ಬೇಡ, ನಾನು ಕೊಡೋದು ಬೇಡ, ಮುಟ್ಟೋದು ಬೇಡ. ಏನು ಸಾಮಾನು ತಗೊಬರೋಕೇನು ದರಿದ್ರ ಬಾಲಿಗೆ ತಗೊಂಡು ತಿನ್ಕೊಂಡು ಉಣ್ಕೊಂಡಿರ್ತಾರಂತೆ. ಕಾವೇರಿಗೆ ಅವಳಿಗೂ ಕೊಡೋದು ಬೇಡ ಬಿಡವ ನೀನು. ಸುಮ್ಮನೆ ಅದಕ್ಕೆ ಕುಟ್ಟಿ ಪುಟ್ಟಿ ಪಾಠ ಮಾಡಿ, ಏನು ಬೇಡ, ಅವಳು ಕೊಡೋದು ಬೇಡ, ಏನು ಬೇಡ. ಅಲ್ಲುವೇ ಅವ್ರ ಮನೇಲಿ ಕರ್ಗಿರ್ನಾರಿಗೆ ತರಕ್ಕಿಲ್ವ ಸಾಮಾನುಗಳ, ಅವ್ರ ತ ಹುಡ್ಕತ್ ಉಳ್ಕತ್ತವೆ ಸಾಮಾನು. ಇಲ್ಲೇ ಬಂದಾಗ ಮಡಿಕೊ. ಏನು ಸಾಲ ಎಲ್ಲ ಮಾಡ್ಕೊಂಡಿದ್ದು ಸಾಮಾನು ತರ ಕಾಸು ಇರೋಕ್ಕಿಲ್ಲ. ಕಾವೇರಿ ಮನೆಯವರೇ ಬರ್ತಾ ಇರ್ತಾರೆ, ಒಯ್ತಾ ಇರ್ತಾರೆ, ಹೊಸ್ತ ಮದುವೆ ಆಗತ್ತಲ್ಲ, ಈಗ ಸಾಮಾನು ಗಿಮಾನ್ಗೆಲ್ಲ ಸಾಲ ಅನ್ಕೊಂಡು ಅಂಗಡಿ ಮುಂದೆ ನಿಂತ್ಕೊಂಡಿಯಾ ಇರವತ್ತಲ್ಲಿ ಮಡಿಕೊಳ್ಳಲ್ದಾನೆ ಮಡಿಕೊ. ಇನ್ನೂ ಒಂದು ವರ್ಷ ಕಂಟ ಮಾತಾಡಂಗಿಲ್ಲ, ಅಷ್ಟು ಸಾಮಾನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡಿರು. ಪುಟ್ಟಿಗೂ ತಿಮ್ಮನಿಗೂ ಅಚ್ಚುಕಟ್ಟಾಗಿ ಮಾಡ್ಕೊಡು. ಅದು ಇದು ಕೇಳ್ತಿದ್ವಲ್ಲ, ಉಪ್ಪಿಟ್ಟು, ಸಾಗ ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ, ಕೇಸರಿ ಬಾತು, ಉಪ್ಪಿಟ್ಟು ಅನ್ಕೊಂಡು ಎಲ್ಲ ಕೇಳ್ತಿದ್ವಲ್ಲ. ಮದುವೆಗೆ ತಂದಿರೋ ಸಾಮಾನು ಎಲ್ಲ ಅವಲ್ಲ, ಪ್ರತಿಯೊಂದು ಅವೇ. ತುಪ್ಪದ ಪ್ಯಾಕೆಟ್ ಅಂತೂ ಒಂದೊಂದು ಲೀಟ್ರ್ ಒಂದು ನಾಲ್ಕೈದವೆ. ಅವನು ಕನ್ಗಿಸ್ಬಿಟ್ಟು ಒಂದು ದೊಡ್ಡ ದೊಡ್ಡದ ಡಬ್ಬಕ್ಕೆ ಹಾಕ ಮಡಿಕೊ. ಈಗ ಕೊಡೋರ್ಗೆ ಉಂಡ್ಲಿ ಹೆಚ್ಚುಕಟ್ಟಾಗಿ, ನೀನು ಉಣ್ಣು, ಅಪ್ಪನಿಗೂ ಹಾಕೊಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.